ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಆಷಾಢ ಮಾಸದಲ್ಲಿ ಬರುವಂಥ ಕಾಮಿಕ ಏಕಾದಶಿ. ಈ ಕಾಮಿಕ ಏಕಾದಶಿ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾಳೆ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು, ಅದರ ಜೊತೆ ನೀವು ಬಯಸಿದ್ದು ಸಿಗಬೇಕಾದ್ರೆ ನಾಳೆ ದಿನ ಏನು ಮಾಡಬೇಕು, ಹಾಗೆಯೇ ಏನು ಮಾಡಬಾರ್ದು ಅದು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಾಂಗದ ಪ್ರಕಾರ ಆಷಾಢ ಮಾಸ ಕೃಷ್ಣ ಪಕ್ಷ ಏಕಾದಶಿ ತಿಥಿ ಜುಲೈ ಮೂವತ್ತನೇ ತಾರೀಕು ಅಂದರೆ ಇವತ್ತು ಸಾಯಂಕಾಲ ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಜುಲೈ ಮೂವತ್ತೊಂದನೇ ತಾರೀಕು ನಾಳೆ ಮಧ್ಯಾಹ್ನ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾಳೆ ದಿನ ನಾವು ಕಾಮಿಕ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಏಕಾದಶಿ ಇರುತ್ತೆ, ಹಾಗಾಗಿ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಅದಿಷ್ಟೇ ದುಡಿದ್ರೂ ಕೂಡ ಹಣವನ್ನು ಕೂಡಿಡಲು ಸಾಧ್ಯನೇ ಆಗ್ತಾ ಇರಲ್ಲ. ಇನ್ನೂ ಕೆಲವರು ಅದೃಷ್ಟ ಯಾವ ರೀತಿ ಕುಲಾಯಿಸುತ್ತೆ ಅಂದರೆ ದುಡಿಯೋ ಕಡಿಮೆ ಸಂಬಳದಲ್ಲೂ ಕೂಡ ಉತ್ತಮ ಉಳಿತಾಯ ಮಾಡ್ತಾ ಇರ್ತಾರೆ. ಹಾಗಾದರೆ ನಿಮ್ಮ ಅದೃಷ್ಟ ಕುಲಾಯಿಸಬೇಕು ಅಂದರೆ ನೀವು ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಲಕ್ಷ್ಮೀ ದೇವಿಯ ಕೃಪೆ ಇದ್ದರೆ ಎಂಥ ಭಿಕ್ಷುಕನೂ ಕೂಡ ಶ್ರೀಮಂತನಾಗ್ತಾನೆ ಅಂತಲೇ ಹೇಳ್ಬೋದು. ಲಕ್ಷ್ಮೀ ಕೃಪೆಯಾಗಬೇಕು ಅನ್ನೋದಾದರೆ, ಶ್ರೀಮಂತರಾಗಬೇಕು, ಅದೃಷ್ಟ ಕುಲಾಯಿಸಬೇಕು ಅಂದರೆ ಸ್ನಾನದ ನೀರಿಗೆ ಈ ಐದು ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ಸ್ನಾನ ಮಾಡಬೇಕಾಗತ್ತೆ. ವಸ್ತುಗಳು ಯಾವುವು ಅನ್ನೋದಾದರೆ ಅರಿಶಿನ, ಅದರಲ್ಲೂ ಕಸ್ತೂರಿ ಅರಿಶಿನ ಇದ್ದರೆ ತುಂಬಾ ಒಳ್ಳೆಯದು. ಕಸ್ತೂರಿ ಅರಿಶಿನ ಇಲ್ಲ ಅಂದರೆ ನೀವು ಮಾಮೂಲಿ ಅರಿಶಿನ ಹಾಕ್ಕೊಂಡು ಕೂಡ ಸ್ನಾನ ಮಾಡ್ಬೋದು. ಇನ್ನು ಅರಿಶಿನದ ಜೊತೆ ಸ್ವಲ್ಪ ಒಂದು ಚಿಟಿಕೆ ಆಗಷ್ಟು ಕುಂಕುಮ, ಹಾಗೇನೆ ಶ್ರೀಗಂಧ, ಏಲಕ್ಕಿ ಪುಡಿ ಮತ್ತು ಪನ್ನೀರು. ಈಗ ಪನ್ನೀರು ಅಂದ ತಕ್ಷಣ ಎಲ್ಲ ಪೂಜಾ ಸ್ಟೋರ್ಗಳಲ್ಲೂ ನಿಮಗೆ ಪನ್ನೀರು ಕೊಡಿ ಅಂದರೆ ಸಿಗುತ್ತೆ. ಅದು ಕೂಡ ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ. ಆ ಪನ್ನೀರು ಒಂದು ಎರಡು ಡ್ರಾಪು ಅಥವಾ ಮೂರು ಡ್ರಾಪ್ ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಇನ್ನು ಹೂವು ಯಾವುದಾದ್ರೂ ಹೂವು ಪರವಾಗಿಲ್ಲ, ರೋಸ್ ಆಗಲಿ ಅಥವಾ ನಿಮಗೆ ಸೇವಂತಿಗೆ ಇತ್ತು, ಯಾವುದಾದ್ರೂ ಒಂದು ಹೂವು ಹಾಕ್ಕೊಂಡು ನೀವು ಸ್ನಾನ ಮಾಡಬೇಕಾಗತ್ತೆ. ಅರಿಶಿನ, ಕುಂಕುಮ, ಶ್ರೀಗಂಧ, ಏಲಕ್ಕಿ ಪುಡಿ, ಪನ್ನೀರು, ಹೂವು ಇಷ್ಟು ಹಾಕ್ಕೊಂಡು ಈ ಐದು ವಸ್ತುಗಳನ್ನು ಹಾಕಿ ನೀವು ನೀರಿಗೆ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ನಾಲ್ಕೂವರೆಯಿಂದ ಆರೂವರೆ ಒಳಗಡೆ ನೀವು ಸ್ನಾನ ಮಾಡಬೇಕಾಗತ್ತೆ. ಈ ಐದು ವಸ್ತುಗಳನ್ನು ಸೇರಿಸಿ ಸ್ನಾನ ಮಾಡಿ ನಂತರ ಶುಭ್ರವಾದ ಬಟ್ಟೆಗಳನ್ನು ತೊಟ್ಟು ಲಕ್ಷ್ಮೀದೇವಿ ಶ್ರೀಮನ್ ನಾರಾಯಣನನ್ನು ನೆನೆದು, ವಿಷ್ಣುವನ್ನು ನೆನೆದು ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ದೂರ ಆಗುತ್ತೆ, ಧನಧಾನ್ಯ ಪ್ರಾಪ್ತಿ ಆಗುತ್ತೆ, ಮನೆಯಲ್ಲಿ ಕಲಹಗಳು ಕೂಡ ಕಡಿಮೆ ಆಗುತ್ತೆ. ಇನ್ನು ಕಾಮಿಕ ಏಕಾದಶಿ ಎಂದು ನಾವು ಬಯಸಿದ್ದು ಸಿಗಬೇಕಂದ್ರೆ ಏನು ಮಾಡಬೇಕು, ಹಾಗೆಯೇ ಏನು ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ.
ಈ ಕಾಮಿಕ ಏಕಾದಶಿ ಎಂದು ನಾವು ಆಚರಣೆ ಮಾಡೋದ್ರಿಂದ ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಸಿಗುತ್ತೆ. ಈ ಏಕಾದಶಿ ಆಚರಣೆಯಿಂದ ಪಿತೃದೋಷ ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಬ್ರಹ್ಮಹತ್ಯೆ ಅಂತ ಮಹಾಪಾಪಗಳಿಂದ ನಾವು ಮುಕ್ತರಾಗ್ತೀರಿ ಅಂತಲೇ ಹೇಳ್ಬೋದು. ಕಾಮಿಕ ಏಕಾದಶಿ ಎಂದು ಏನು ಮಾಡಬೇಕು ಅನ್ನೋದಾದರೆ, ನಾಳೆ ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ನೀವು ಮಡಿ ಬಟ್ಟೆ, ಅದರಲ್ಲೂ ಹಳದಿ ಬಣ್ಣ, ಯೆಲ್ಲೋ ಕಲರ್ ಬಟ್ಟೆಗಳನ್ನು ನೀವು ಧರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ದೇವ್ರ ಮನೆಯೆಲ್ಲ ಶುಭ್ರ ಮಾಡಿಕೊಂಡು ವಿಷ್ಣು ಫೋಟೋ ಅಥವಾ ವೆಂಕಟೇಶ್ವರ ಸ್ವಾಮಿ ಫೋಟೋ ಇತ್ತು ಅಂದರೆ ಫೋಟೋಗೆಲ್ಲ ನೀವು ರೆಡಿ ಮಾಡ್ಕೊಬೇಕಾಗತ್ತೆ. ನಂತರ ಸ್ವಲ್ಪ ಅಕ್ಷತೆ ಹಾಗೆಯೇ ಒಂದು ಹೂವನ್ನು ಕೈಯಲ್ಲಿಟ್ಕೊಂಡು ನೀವು ಸಂಕಲ್ಪ ಮಾಡಬೇಕು. ಈ ದಿನ ಉಪವಾಸವಿದ್ದು ನಾನು ಕಾಮಿಕ ಏಕಾದಶಿ ವ್ರತ ಆಚರಿಸ್ತೀನಿ ಅಂತ ನೀವು ವ್ರತವನ್ನು ಆಚರಿಸ್ ಆಚರಣೆ ಮಾಡಬೇಕಂದ್ರೆ ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಂತರ ಏಕಾದಶಿ ತಿಥಿ ನಮಗೆ ನಾಳೆ ದಿನ ಇರೋದ್ರಿಂದ ಈ ದಿನ ಮನೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತಾಮಸಿಕ ಆಹಾರವನ್ನು ಸೇವಿಸಬೇಡಿ. ಅದ್ರ ಜೊತೆ ಅನ್ನ ಕೂಡ ಯಾವುದೇ ಕಾರಣಕ್ಕೂ ಊಟ ಮಾಡಬಾರ್ದು. ಆದಷ್ಟು ಉಪವಾಸ ಇದ್ದರೆ ಒಳ್ಳೆಯದು. ಉಪವಾಸ ಇರೋಕ್ಕಾಗಲ್ಲ, ಟ್ಯಾಬ್ಲೆಟ್ ಎಲ್ಲ ತೊಗೊತಿದ್ದೀನಿ ಅನ್ನೋರು ಹಾಲು ಹಣ್ಣು ಕೂಡ ತೊಗೊಬೋದು ಈ ದಿನ. ನಾಳೆ ದಿನ ಇಡೀ ದಿನ ಪೂರ್ತಿಯಾಗಿ ಉಪವಾಸವಿದ್ದು ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಬೋದು ಸ್ನೇಹಿತರೆ. ಪೂಜೆ ಮಾಡೋ ಟೈಮಲ್ಲೇ ಹೇಳ್ಕೊಬೇಕು ಅಂತಿಲ್ಲ, ನೀವು ಫ್ರೀ ಟೈಮಲ್ಲೂ ಕೂಡ ಹೇಳ್ಕೊತಾ ಇರ್ಬೋದು. ಅಕಸ್ಮಾತ್ ನೀವು ಹೊರಗಡೆ ಇದ್ರಿ ಹೇಳ್ಕೊಳಕ್ಕಾಗಲ್ಲ ಅನ್ನೋರು ಮಾತ್ರ ಪೂಜೆ ಸಮಯದಲ್ಲಿ ಹೇಳ್ಕೊಳ್ಳಿ. ಮನೇಲೇ ಇರ್ತೀನಿ, ನಾನು ಏನೋ ಒಂದು ಕೆಲಸ ಮಾಡ್ತಾಯಿದ್ರು ನಾರಾಯಣನನ್ನು ನೆನೆದು ನಾನು ಈ ಮಂತ್ರವನ್ನು ಹೇಳ್ಕೊತೀನಿ ಅನ್ನೋರು ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ದಿನ ಪೂರ್ತಿಯಾಗಿ ಪಠಣೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಈ ದಿನ ದಾನ ಧರ್ಮಗಳು ಕೂಡ ತುಂಬಾ ಒಳ್ಳೆಯದು. ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಯಾವುದೇ ವಸ್ತು ಹಾಕ್ಬೋದು, ಇದೇ ವಸ್ತು ಕೊಡಬೇಕು ಅಂತ ಏನಿಲ್ಲ. ನಿರ್ಗತಿಕರಿಗೆ ಅಥವಾ ಬಡ ಬ್ರಾಹ್ಮಣರಿಗೆ ಯಾವುದಾದ್ರೂ ಒಂದು ವಸ್ತುವನ್ನು ಅಕ್ಕಿ ಹಾಕ್ಬೋದು, ಬೆಲ್ಲ ಹಾಕ್ಬೋದು, ಹಾಲು ಹಾಕ್ಬೋದು, ಈ ರೀತಿಯಾದ ಯಾವುದಾದ್ರೂ ವಸ್ತುಗಳನ್ನು ನೀವು ದಾನ ಕೊಡಬಹುದು. ಏನು ಮಾಡಬಾರ್ದು ನಾಳೆ ದಿನ ಕಾಮಿಕ ಏಕಾದಶಿಯ ದಿನ ಏನು ಮಾಡಬಾರ್ದು ಅನ್ನೋದಾದರೆ, ಯಾವುದೇ ಕೆಟ್ಟ ಕಾರ್ಯ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಮದ್ಯ ಮಾಂಸವನ್ನು ಸೇವಿಸಬಾರ್ದು. ಅದೇ ರೀತಿಯಾಗಿ ಸಂಜೆ ಹೊತ್ತಲ್ಲಿ ಅಂದರೆ ನಾವು ಮುಸ್ಸಂಜೆ ಹೊತ್ತಲ್ಲಿ ಯಾವುದೇ ಕಾರಣಕ್ಕೂ ಮಲಗಬಾರ್ದು. ಯಾಕೆಂದರೆ ಏಕಾದಶಿಯ ದಿನದಂದು ನಾವು ವಿಷ್ಣುವನ್ನು ಬೆಳಗ್ಗೆಯಿಂದ ರಾತ್ರಿ ತನಕ ಪೂಜೆ ಮಾಡ್ತಾ ಇರ್ತೀವಿ. ಹಾಗಾಗಿ ಸಂಜೆ ಟೈಮಲ್ಲಿ ಲಕ್ಷ್ಮಿ ಬರೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಲಗಬಾರ್ದು. ಇನ್ನು ಹಿರಿಯರನ್ನು ಅವಮಾನಿಸಬಾರ್ದು, ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಅವರನ್ನು ಹೀಯಾಳಿಸಬಾರ್ದು. ಸಂಜೆ ಪೂಜೆ ಮಾಡೋ ಸಮಯದಲ್ಲಿ ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ನೀವು ವಿಷ್ಣು ಫೋಟೋ, ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಆದಷ್ಟು ನಾಳೆ ಯೆಲ್ಲೋ ಕಲರ್ ಹೂಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಸಮಯದಲ್ಲಿ ಈ ಮಂತ್ರಗಳನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಳಿ. ಓಂ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ, ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ, ಓಂ ನಾರಾಯಣ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತ ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನಾವು ನಾಳೆ ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ, ಅಂದರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಆದಷ್ಟು ನೀವು ವಿಷ್ಣುಗೆ ನಾಳೆ ದಿನ ತುಳಸಿ ಮಾಲೆಯನ್ನು ಹಾಕೋದಾಗಲಿ ಅಥವಾ ತುಳಸಿಯನ್ನು ನೀವು ಅರ್ಪಣೆ ಮಾಡೋದು, ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳೋದು, ಹಾಗೆಯೇ ತುಳಸಿ ಕಟ್ಟೆಗೆ ನೀವು ನಾಳೆ ದಿನ ತುಳಸಿ ಮುಂದೆನೂ ಕೂಡ ಒಂದು ತುಪ್ಪದ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಇನ್ನು ನೀವು ನಾಳೆ ಸಾಯಂಕಾಲ ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಅರಳಿ ಮರದ ಹತ್ರ ಹೋಗಿ ಈ ರೀತಿಯಾಗಿ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕಾಗತ್ತೆ. ನೀವು ಮನೆಯಲ್ಲೇ ಒಂದು ದೀಪವನ್ನು ರೆಡಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಅಗರಬತ್ತಿ ಎಲ್ಲ ತೊಗೊಂಡೋಗಿ, ಹಾಗೆಯೇ ಮತ್ತು ಎರಡು ಬತ್ತಿ, ಹಾಗೆಯೇ ಎಣ್ಣೆ, ಅದರಲ್ಲೂ ನಮಗೆ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕಾಗತ್ತೆ. ನೀವು ರಾಗಿ ಮರದ ಹತ್ರ ಹೋಗಿ ಸ್ವಲ್ಪ ನೀವು ನೀರನ್ನು ಕೂಡ ಶುದ್ಧವಾದ ನೀರನ್ನು ತೊಗೊಂಡೋಗ್ಬೇಕಾಗತ್ತೆ. ಆ ನೀರಿಗೆ ಸ್ವಲ್ಪ ನೀವು ಹಾಲು ಮತ್ತು ಹಾಗೆಯೇ ಒಂಚೂರು ಬೆಲ್ಲನ ಮಿಕ್ಸ್ ಮಾಡಿಕೊಂಡು ತೊಗೊಂಡೋಗಿ ನೀವು ಮೊದಲು ನೀವು ಮರಕ್ಕೆ ನೀರನ್ನು ಹಾಕಿ ನಂತರ ಅಲ್ಲೇ ಮರದ ಕೆಳಗಡೆ ನೀವು ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬೇಕು. ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಒಂದು ಹೂವಿಟ್ಟು ನೀವು ದೀಪಕ್ಕೆ ಪೂಜೆ ಮಾಡಿ ನಂತರ ನೀವು ಆ ಅರಳಿ ಮರಕ್ಕೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಈ ದಿನ ಉಪವಾಸವಿದ್ದು ನೀವು ಸಾಯಂಕಾಲ ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ನಿಮಗೆ ನಿಮ್ಮ ಮನಸ್ಸಿನ ಆಸೆ, ನಿಮ್ಮ ಮನಸ್ಸಿನ ಬೇಡಿಕೆ ಅನ್ನೋದು ಈಡೇರುತ್ತೆ.
ಐದು
ನೀವು ಪ್ರದಕ್ಷಿಣೆ ಆಗಲಿ ಅಥವಾ ಏಳು ಪ್ರದಕ್ಷಿಣೆ ಅಥವಾ ಒಂಬತ್ತು ಪ್ರದಕ್ಷಿಣೆ ಈ ರೀತಿಯಾಗಿ ನೀವು ಪ್ರದಕ್ಷಿಣೆಯನ್ನು ಹಾಕಿ ನೀವು ನಮಸ್ಕಾರ ಮಾಡಿಕೊಂಡು ಮನೆಗೆ ಬರಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ವಿಷ್ಣು ಮತ್ತು ಮಹಾಲಕ್ಷ್ಮಿ, ಯಾಕೆಂದರೆ ಅರಳಿ ಮರದಲ್ಲಿ ವಿಷ್ಣು ಮಹಾಲಕ್ಷ್ಮಿ ವಾಸವಾಗಿರ್ತಾರೆ, ಅವರ ಅನುಗ್ರಹ ಕೂಡ ಸಿಗುತ್ತೆ. ಅದರಲ್ಲೂ ಏಕಾದಶಿಯ ದಿನದಂದು ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಬಯಸಿದ್ದು ಅತಿ ಶೀಘ್ರವಾಗಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಆಷಾಢ ಮಾಸದಲ್ಲಿ ಬಂದಿರುವಂಥ ಕಾಮಿಕ ಏಕಾದಶಿಯ ದಿನ ನಾಳೆ ಈ ರೀತಿಯಾಗಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡಿಕೊಂಡು ನೀವು ಸ್ನಾನ ಮಾಡಿ ನಂತರ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಆಸೆಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಎಲ್ಲರಿಗೂ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ, ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.